ಬೇಬಿ ವೈಟ್ ಆಗಿಬಿಡುತ್ತೆ, ಮತ್ತೆ ಬೇಬಿ ಸ್ಕಿನ್ ಅಷ್ಟೇ ತುಂಬಾ ಗ್ಲೋ ಆಗಿರುತ್ತೆ, ಮತ್ತೆ ವೆಯ್ಟ್ ಕೂಡ ಹಂಗೆ ಇರುತ್ತೆ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ ಡೈಲಿ ರೋಟೀನ್ ಹೇಗಿರುತ್ತೆ, ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ ಹೇಗಿರುತ್ತೆ ಅಂತ ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ಮಾಡ್ತಾ ಇದ್ದೀನಿ. ಸೊ ನಂದು ಇವಾಗ ಸ್ನಾನ ಮುಗಿಸ್ಕೊಂಡು ಬಂದೆ. ಸೊ ಗೊತ್ತಲ್ಲ, ನೈಟೆಲ್ಲ ನನ್ನ ಮಗಳು ನಿದ್ದೆನೇ ಕೊಡೋದಿಲ್ಲ. ಸೊ ಒಂದೊಂದು ದಿನ ನಾನು ಮಲ್ಕೊಳ್ಳೋದು ಅಂದರೆ ಬೆಳಗಿನ ಜಾವ ನಾಲ್ಕು ಗಂಟೆ, ಇಲ್ಲಾಂದರೆ ಮೂರು ಗಂಟೆ, ಇಲ್ಲಾಂದರೆ ಒಂದೊಂದು ದಿನ ಐದು ಗಂಟೆ ಆ ರೀತಿ ಆಗಿಬಿಡುತ್ತೆ. ಸೊ ಅದಕ್ಕೋಸ್ಕರ ಇವಾಗ ಏಳುವಾಗ ಸ್ವಲ್ಪ ನಿಧಾನವಾಗಿ ಒಂದೊಂದು ದಿನ ಒಂಬತ್ತು ಗಂಟೆ, ಹತ್ತು ಗಂಟೆ, ಒಂದೊಂದು ದಿನ ಹನ್ನೊಂದು ಗಂಟೆ, ಸೊ ಆ ರೀತಿ ಎದ್ದೊಳ್ತೀನಿ. ಸೊ ಅದಕ್ಕೋಸ್ಕರ ಇವಾಗ ಸ್ವಲ್ಪ ವ್ಲಾಗ್ ಮಾಡೋಣ ಅಂತ ಹೇಳ್ಬಿಟ್ಟು ಬೇಗನೆ ಮ ಎದ್ದಿದ್ದೆ. ಸೊ ಇವಾಗ ನಾನು ಫ್ರೆಶ್ ಆಗಿ ಸ್ನಾನ ಮಾಡ್ಕೊ ಬಂದೆ. ಸೊ ನನ್ನ ನಾನು ನಿದ್ದೆಗೆಡೋದಲ್ದೇ ಇವನು ನನ್ನ ಮಗ, ಇವನು ಕೂಡ ನಿದ್ದೆಗೆ ಇರ್ತಾನೆ. ಸೊ ನಾನು ನೈಟೆಲ್ಲ ಎದ್ದಿದ್ರೆ ಇವನು ನನ್ನ ಜೊತೆ ಎದ್ದಿರ್ತಾನೆ. ಸೊ ಅದಕ್ಕೋಸ್ಕರ ಅವನು ಲೇಟಾಗಿ ಎದ್ದೊಳ್ತಾನೆ. <laughs> ಹೆಂಗಿದೆ ನೋಡ್ರಿ, ನಿದ್ದೆ ಅನ್ನೋದು ತುಂಬಾನೇ ಇರುತ್ತೆ, ಎದ್ದೊಳೋದಿಕ್ಕೆ ಆಗೋಲ್ಲ. ಬೆಳಗಿನ ಜಾವ ಆರು ಗಂಟೆ ಆಗುತ್ತೆ ಸೊ ಅವಳು ಮಲ್ಕೊಳ್ಳೋದು. ಅವಾಗ ಏಳು ಗಂಟೆ ಆರು ಗಂಟೆಗೆ ಚೆನ್ನಾಗಿ ನಿದ್ದೆ ಮಾಡ್ತಾಳೆ. ಎಷ್ಟು ಎದ್ದೇಳ್ಸಿದ್ರು ಎದ್ದೇಳೋದೇ ಇಲ್ಲ. ಅವಾಗ ನಿದ್ದೆ ಬರ್ತಾ ಇರುತ್ತೆ. ಅವಾಗ ಅಮ್ಮ ಬರ್ತಾರೆ, ಸ್ನಾನ ಮಾಡ್ಬೇಕು, ಎದ್ದೇಳು ಎದ್ದೇಳು ಅಂತ ಎದ್ದೇಳಿಸ್ತಾರೆ. ಸೊ ಫ್ರೆಂಡ್ಸ್, ಅಂದ್ರೆ bananthi ಎಲ್ಲ ಬೇಗ ಬೆಳಗಿನ ಜಾವನೇ ಸ್ನಾನ ಮಾಡ್ಬಿಡ್ಬೇಕು. ನನ್ನ ಇವನ್ ಪ್ರೆಗ್ನೆಂಟಲ್ಲಿ ನನ್ನ ಮಗ ಅಷ್ಟೊಂದು ತೊಂದರೆ ಕೊಟ್ಟಿರ್ಲಿಲ್ಲ. ಐದು ಗಂಟೆಗೆಲ್ಲ ಸ್ನಾನ ಆಗ್ಬಿಟ್ಟಿತ್ತು. ಸೊ ಇವನು ನೈಟೆಲ್ಲ ನಿದ್ದೆ ಮಾಡ್ತಾ ಇದ್ದ, ಸೊ ಅಷ್ಟು ತೊಂದರೆ ಇರ್ಲಿಲ್ಲ. ಬಟ್ ಇವಾಗ ನನ್ನ ಮಗಳದ್ರಲ್ಲಿ ತುಂಬಾನೇ ಅವಳು ನೈಟೆಲ್ಲ ಹಠ ಮಾಡ್ತಾಳೆ, ಅಳ್ತಾಳೆ, ಮಲ್ಕೋತಾಳೆ, ಐದೈದು ನಿಮಿಷಕ್ಕೂ ಐದೈದು ನಿಮಿಷಕ್ಕೂ ಎದ್ದೊಳ್ತಾ ಇರ್ತಾಳೆ. ಸೊ ಬೆಳಗಿನ ಜಾವ ಅನ್ನುವಾಗ ಅವಳಿಗೆ ನಿದ್ದೆ ಬರ್ತಾ ಇರುತ್ತೆ, ನನಗೂ ಆವಾಗ ನಿದ್ದೆ ಬರ್ತಾ ಇರುತ್ತೆ, ಮಲ್ಕೋತೀನಿ. ಬಟ್ ನಮ್ಮಮ್ಮ ಬಂದ್ಬಿಟ್ಟು ಸ್ನಾನ ಮಾಡು ಸ್ನಾನ ಮಾಡು ಅಂತ ಎದ್ದೇಳಿಸ್ತಾರೆ. ಸ್ನಾನ ಮಾಡ್ಕೊಂಡು ಮತ್ತೆ ಮಲ್ಕೊಳ್ಳೋಣ ಅಂತ ಹೋಗೋ ಅಷ್ಟ್ರಲ್ಲಿ ಮತ್ತೆ ನನ್ನ ಮಗಳು ಎದ್ಬಿಟ್ಟಿರ್ತಾಳೆ. ಆವಾಗ ಅವಳನ್ನ ಮಲಗಿಸಿ ಮತ್ತೆ ನಾನು ಮಲ್ಗೋ ಅಷ್ಟ್ರಲ್ಲಿ ಟೈಮ್ ಅನ್ನೋದೇ ಸಾಕಾಗೋಲ್ಲ. ನಿದ್ದೆ ಅನ್ನೋದು ಫ್ರೆಂಡ್ಸ್ ತುಂಬಾನೇ ಕಡಿಮೆ ಆಗ್ಬಿಟ್ಟಿದೆ.
ಸೊ ಫ್ರೆಂಡ್ಸ್, ಇವಾಗ ನಾನು ಕೂಡ ಬಿಸಿಲಿಗೆ ಬಂದು ಬಿಸಿಲು ಕಾಯೋಣ ಅಂತ ಹೇಳಿಬಿಟ್ಟು ಸೊ ಸ್ನಾನ ಮಾಡಿದ್ನಲ್ಲ, ಕೂದಲೆಲ್ಲ ತ್ಯಾವ ಇರುತ್ತೆ. ಸೊ ಅದನ್ನೆಲ್ಲ ಹಾಗೆ ಇಟ್ಕೋಬಾರ್ದು, ಮಗುಗೆ ಶೀತ ಆಗುತ್ತೆ. ಸೊ ನಮಗೂ ಸೊ ನಮಗೂ ಸೊ ವಿಟಮಿನ್ ಡಿ ತ್ರೀ ಅನ್ನೋದು ಸಿಗಬೇಕು ನಮಗೂ. ಸೊ ನಮಗೂ ಫೀಡಿಂಗ್ ಮಾಡ್ತೀವಲ್ಲ, ನಮ್ಮ ಶಕ್ತಿ ಎಲ್ಲ ಹೋಗ್ಬಿಟ್ಟಿರುತ್ತೆ. ಸೊ ನಮಗೂ ವಿಟಮಿನ್ ಡಿ ತ್ರೀ ಅನ್ನೋದು ಸಿಗಬೇಕು. ಸೊ ಅದಕ್ಕೋಸ್ಕರ ಬಿಸಿಲಲ್ಲಿ ನಾವು ಸ್ವಲ್ಪ ಹೊತ್ತು ಕಾಯಬೇಕು ಹಾಗಂತ ಹೇಳ್ಬಿಟ್ಟು ನಾನು ಬಿಸಿಲಿಗೆ ಬಂದಿದ್ದೀನಿ, ಬಿಸಿಲು ಕಾಯೋಣ ಅಂತ ಹೇಳಿಬಿಟ್ಟು. ಮತ್ತು ಇದೆಲ್ಲ ಆದಮೇಲೆ ನಾಷ್ಟ ಕೂಡ ರೆಡಿ ಮಾಡಿದರು. ಸೊ ನಾಷ್ಟ ತಿನ್ನೋಣ ಅಂತ ಅಂದ್ಬಿಟ್ಟು ತಿಂತಾ ಇದ್ದೀನಿ. ಸೊ ನನ್ನ ಮಗನ ಕ್ಯಾಮ್ರಾ ಮುಂದೆ ನಿಂತು ಕ್ಯಾಮ್ರಾ ಹಾಕ್ತು ಅಂತಂದರೆ ಸಾಕು, ನನಗಿನ್ನ ಮುಂಚೆ ಅವನೇ ರೆಡಿಯಾಗಿ ನಿಂತ್ಕೊಬಿಟ್ಟಿರ್ತಾನೆ.
ಮಾಡೋದಿಕ್ಕೆ. ಸೊ ಇವಾಗ ಅವನದು ಟಿಫನ್ ಮುಗೀತು. ಬಟ್ ನಾನು ತಿನ್ನುವಾಗ ಮಕ್ಳಂದ್ಮೇಲೆ ಕಾಮನ್ ಅಲ್ವಾ, ಬಂದು ಬಂದು ಕೇಳ್ತಾ ಇರ್ತಾರೆ. ಸೊ ನಂದು ಟಿಫನ್, ಅವನದು ಟಿಫನ್ ಆಗಿತ್ತು. ಸೊ ನಾನು ತಿನ್ನುವಾಗ ಅವನು ಕೂಡ ಬಂದಿದ್ದ, ಅವನಿಗೂ ತಿನ್ನಿಸ್ತಾ ಇದ್ದೆ. ಸೊ ಇದೆಲ್ಲ ಆದಮೇಲೆ ನಂದು ಕೂಡ ಟಿಫನ್ ಆಯಿತು. ಮಗುಗೆ ಬಿಸಿಲು ಕಾಯಿಸೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ ನಮ್ಮ ಮನೆ ನಮ್ಮ ನಮ್ಮಮ್ಮ. ಸೊ ಮಕ್ಳಿಗೆ ಬಿಸಿಲು ಅನ್ನೋದು ತುಂಬಾನೇ ಇಂಪಾರ್ಟೆಂಟು. ಸೊ ಬಿಸಿಲು ಅನ್ನೋದು ಕಾಯಿಸ್ಲೇಬೇಕು. ಇವಾಗ ಹುಟ್ಟಿರೋ ಮಕ್ಳಿಗೆಲ್ಲ ಬಿಸಿಲು ಅನ್ನೋದು ಕಾಯಿಸ್ಲೇಬೇಕಾಗಿರುತ್ತೆ. ಸೊ ಅವಕ್ಕೆಲ್ಲ ಜಾಂಡೀಸು ಅದು ಇದೆಲ್ಲ ಇರುತ್ತಲ್ಲ, ಸೊ ಅದೆಲ್ಲ ಬಿಸಿಲು ಸೂರ್ಯನ ಕಿರಣ ಬಿದ್ದಾಗಲೇ ಅವಕ್ಕೆಲ್ಲ ಇದಾಗೋದು. ಸೊ ಬಿಸಿಲು ಕಾಯಿಸ್ಲೇಬೇಕು. ಅದಕ್ಕೂ ಕೂಡ ವಿಟಮಿನ್ ಡಿ ತ್ರೀ ಅನ್ನೋದು ಸಿಗುತ್ತೆ.
ಅಮ್ಮ ಏನೇ ದೋಸೆ ಹೊಡ್ತಾರೆ ಗಬ್ಬು.
ವಿಟಮಿನ್ ಡಿ ತ್ರೀ ಡ್ರಾಪ್ಸ್ ಕೂಡ ಹಾಕಿದ್ರು ಕೂಡ
ಅವಳ ನೀನಾ?
ನಾನ್ ನಾನು ಸ್ನಾನ ಮಾಡ್ಬರ್ತೀನಿ.
ಬಿಸಿಲನ್ನ ಕಾಯಿಸ್ಬೇಕು.
ನಾನ್ ಸಣ್ಣ ಇದ್ದೀನಿ, ಅವ್ರು ಸಣ್ಣ ಇಲ್ಲ, ಅವ್ರು ಸ್ನಾನ ಮಾಡಿಲ್ಲ.
ಮತ್ತೆ ಮಕ್ಳಿಗೆ ಕಣ್ಣು ಬಿಸಿಲಲ್ಲಿ ಬಿಡೋದ್ರಿಂದ ಅವು ದೊಡ್ಡವ್ರು ಆಯ್ತಾ ಆಯ್ತಾ ಕಣ್ಣು ಚೆನ್ನಾಗಿ ಬಿಡ್ತವೆ, ಇಲ್ಲಾಂದ್ರೆ
ನೀನೇ ಸ್ನಾನ ಮಾಡಿಲ್ಲ.
ಏ, ನಾನು ಸ್ನಾನ ಮಾಡ್ತೀನಿ ಈಗ.
ಇರುಳುಗಳು ಅಂತ ಹೇಳ್ತಾರೆ, ಆ ಥರ ಆಗ್ಬಿಡುತ್ತೆ.
ಏನು ಅಡುಗೆ ಮಾಡ್ತಾ ಇದೀಯಾ?
ನನ್ನ ಮಗ ಆಟ ಸಾಮಾನೆಲ್ಲ ತಗೊಬಂದಿದ್ದ, ಅಡುಗೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು.
ಈಗ ಅನ್ನ ಸಾಂಬಾರು.
ಸೊ ಅವನು ಹೇಳ್ತಾನೆ,
ಏನು ಸಾರು?
ಊಟ ಅನ್ನ ಅನ್ನ ಸಾರು.
ಕೇಳಿಸ್ಕೊಳ್ರಿ.
ಅದೇ ಏನು ಸಾರು?
ಬೇಳೆ ತರಕಾರಿ ಸಾಂಬಾರು.
ಬೇ ಬೇಳೆ ಬೇಳೆಕಾಯಿ ಸಾಂಬಾರು.
ಏಕೆ ಇವತ್ತು ಚೀಚಿ ಸಾರು ಮಾಡಲ್ವಾ?
ಸಾಯಂಕಾಲ.
ಸಾಯಂಕಾಲ.
ಸಾಯಂಕಾಲನ?
ಹಾ.
ಬೇಯ್ತಾ ಅನ್ನ?
ಇಲ್ಲ, ಇನ್ನ ಬಂದಿಲ್ಲ.
ಏಕೆ?
ಇನ್ನ ಬಂದಿಲ್ಲ, ಕುಕ್ಕರ್ ಐಕಿಲ್ಲ.
ಕುಕ್ಕರೇ ಇಕ್ಕಿಲ್ವಾ?
ಹಾ.
ಇಕ್ಕು ಮತ್ತೆ ಬೇಗ.
ಹಾಕ್ತೀನಿ, ಮಸಾಲ ಹಾಕ್ತೀನಿ.
ವಿಚಲ್ ಆಗ್ತಾ ಇದೆಯಾ?
ಹಾ.
ಎಷ್ಟು ಕೂಗಿಸ್ಬೇಕು?
ಮೂರು.
ಮೂರಾ?
ಹಾ.
ಸಾಕಾ?
ಹಿಂಗೆ ಹೇಳು, ತ್ರೀ ಕೂಗಿಸ್ಬೇಕಂತ.
ಟೀ ಕುಡ್ಸೋದು.
ಎಷ್ಟು?
ಒಂದು ಟೀ.
ತ್ರೀ ತ್ರೀ.
ಎಷ್ಟು ತೋರ್ಸು.
ಏಯ್, ಟೀ.
ತೋರ್ ಕಾಣಿಸ್ತಾನೆ ಇಲ್ಲ. ಅದು ತ್ರೀನಾ?
ಇದೆ.
ಹೇ, ಸ್ವಾಮೀಜಿ ಆಡ್ದಂಗೆ ಆಡ್ತೀಯಾ?
ಆಯ್ತು.
ಮತ್ತೆ ಪಾಪ?
ಪಾಪ ಬಿಸಿ ಕಾಯಿಸ್ತೈತೆ.
ಅವಳು ಕೊಡಲ್ವ ಊಟ?
ಏ, ಅವಳು ಅವಳು ದೊಡ್ಡನ ಹಾಕೊಂಡು ಊಟ ಕೊಡ್ತೇನೆ.
ದೊಡ್ಡವಳಾದ್ಮೇಲ?
ಹಾ.
ಇವಾಗ ಯಾಕೆ ಕೊಡಲ್ಲ?
ಅವ್ರು ಚಿಕ್ಕೋಳ ಹಾಕೋರೆ, ಹಾಲು ಕೊಡ್ತಾರೆ.
ಕುಡಿತಾಳೆ.
ಹಾಲು ಕುಡಿತಾಳ?
ಹಾ.
ಏ, ಕೊಡು ಸ್ವಲ್ಪ ಊಟ.
ಆಯ್ತು. ಕುಯ್ ಕುಯ್ ಐತೆ.
ಹಾಂ.
ಅನ್ನ ಕುಯ್ ಐತೆ, ಸಾಂಬಾರು ಕುಯ್ ಐತೆ.
ಸಾಂಬಾರು ಅನ್ನ ಎರಡು ಕೂಗಿಸ್ಬಿಟ್ಟಾ?
ಹಾ.
ಸರಿ ಆಯ್ತು, ಹಾಕೊಡು ಪ್ಲೇಟ್ಗೆ.
ಇದು ಬೇಕಲ್ವಾ?
ಏ ಬೇಡ, ಹಂಗೆ ಕೊಡು. ತೋರ್ಸು ನೋಡೋಣ ಹೆಂಗೆ ಮಾಡಿದ್ಯಾ ಅಂತ. ಘಮ ಘಮ ಅಂತೈತಾ? ಟೇಸ್ಟ್ ಮಾಡು ನೀನು. ವಾ.
ಸೊ ಅವಳಿಗೂ ಬಿಸಿಲೆಲ್ಲ ಕಾಯಿಸ್ಬಿಟ್ಟು ಫ್ರೆಶ್ ಆಗಿ ಸ್ನಾನ ಮಾಡಿಸಿ ಎಲ್ಲ ರೆಡಿ ಮಾಡಿ ಕೊಟ್ಟಿದ್ರು ನಮ್ಮಮ್ಮ. ಸೊ ಅವಳು ಕೂಡ ಎಲ್ಲ ರೆಡಿ ಆಗಿದ್ಲು. ಸೊ ಇದೇ ದಿನನಿತ್ಯದ ನಮ್ಮ ನನ್ನ ಕೆಲಸ ಅಂದರೆ ಇದೇ ಆಗ್ಬಿಟ್ಟಿರುತ್ತೆ. ಸೊ ನನ್ನ ಮಗಂಗೂ ಅಷ್ಟೇ, ನನ್ನ ಮಗಳನ್ನ ಆಟಾಡಿಸ್ಬೇಕು ಅಂದರೆ ತುಂಬಾನೇ ಇಷ್ಟ. ಸೊ ಅವನು ಕೂಡ ಕೇಳ್ತಾ ಇರ್ತಾನೆ. ಇವಾಗ ಅವನೇ ಮಾತಾಡಿದ್ದಾನೆ ನೋಡಿ.
ಯಾರು ಮಾಡ್ತಾ ಇರೋದಿದು? ಬಂಗಾರಿ, ಮುದ್ದು ಬಂಗಾರಿ, ನನ್ನ ಮುದ್ದು ಬಂಗಾರಿ, ನನ್ನ ಮುದ್ದು ಬಂಗಾರಿ, ಮುದ್ದು ಬಂಗಾರಿ, ಓನು ಸೋಮಿ ಅಲ್ಲ.
ಅಮ್ಮ ಮಸ್ಸು ಬೇಗ. ಅಮ್ಮ ಮಸ್ಸು. ಅಲ್ಲೇ ಅಲ್ಲ, ನಿನ್ನ ನೋಡ್ತೀನಿ ನೋಡು. ಏ ಕೊಡು.
ಹಾಂ, ಗುಡಿಸ್ಬೇಕು.
ಸೊ ನಮ್ಮದೆಲ್ಲ ಆಯಿತು. ಇವಾಗ ನಮ್ಮಮ್ಮ ಮುದ್ದು ಮಾಡ್ತಾ ಇದ್ದಾರೆ. ಸೊ ನಮ್ಮಮ್ಮನೂ ಕೂಡ ಅಷ್ಟೇ, ಅವಳನ್ನ ಚೆನ್ನಾಗಿ ಮುದ್ದು ಮಾಡ್ತಾರೆ.
ಇದು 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 ಗುಂಡುಮಣಿ ಗುಂಡುಮಣಿ ಗುಂಡಮ ಗುಂಡಮಣಿನ ಈ ಗುಂಡಮಣಿ ಈ ಗುಂಡ್ಮಣಿ ಈ ಗುಂಡ್ಮಣಿ ಗುಂಡ್ಮಣಿ.
ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಬೆಳಗ್ಗೆಯಿಂದ ಮಧ್ಯಾಹ್ನವರೆಗೂ. ಸೊ ನಾನು ಕೂಡ ಇವಾಗ ಊಟ ತಿಂದ್ಬಿಟ್ಟು ಬಂದೆ. ಸೊ ಏನಪ್ಪ ಅಂದರೆ ತಲೆಗೆ ಬಟ್ಟೆ ಕಟ್ಕೋತಾ ಇದ್ದೆ, ಬಟ್ ಬಿಸಿ ಬಿಸಿ ಊಟ ಮತ್ತು ಬಿಸಿ ಬಿಸಿ ನೀರು ಕುಡಿದ್ನಲ್ಲ, ಸೊ ತುಂಬಾ ಸೆಕೆ ಇದೆ. ಸೊ ಅದಕ್ಕೋಸ್ಕರ ಸ್ವಲ್ಪ ಮಫ್ಲರ್ ಅನ್ನೋದನ್ನ ತೆಗ್ದಿದ್ದೀನಿ ಅಷ್ಟೇ. ಸೊ ನಾನು ನಿಮಗೆ ಹೇಳ್ದಾಗ್ಲೇ ಮಗು ಪ್ರೆಗ್ನೆನ್ಸಿಲಿ ಮಗು ದಪ್ಪ ಆಗೋದಕ್ಕೆ ಏನು ಮಾಡಬೇಕು ಅಂತ ಟಿಪ್ಸ್ ಹೇಳ್ತೀನಿ ಅಂತ ಹೇಳಿದ್ದೆ. ಸೊ ಅದನ್ನು ನಾನು ಇವಾಗ ನಿಮ್ಮ ಹತ್ರ ಹೇಳ್ತಾ ಇದ್ದೀನಿ. ಸೊ ನನ್ನ ಮಗ ಹುಟ್ಟಿದಾಗ, ಫಸ್ಟ್ ಬೇಬಿ ನನ್ನ ಮಗ ಹುಟ್ಟಿದಾಗ ಅವನು ಮೂರು ಕೆ ಜಿ ನಾನ್ನೂರು ಗ್ರಾಮ್ ಇದ್ದ. ಸೊ ಇವಾಗ ಎರಡನೇ ಬೇಬಿ ಹುಟ್ಟಿದಾಗ ಅದು ಕೂಡ ಅಷ್ಟೇ ಇದೆ, ಸೇಮು ಮೂರು ಕೆ ಜಿ ಮುನ್ನೂರು. ಸೊ ಅದಕ್ಕೋಸ್ಕರ ಪ್ರೆಗ್ನೆನ್ಸಿಲಿ ನಾವು ಚೆನ್ನಾಗಿ ತಿಂದರೆ ಮಗು ಕೂಡ ದಪ್ಪ ಕೊಡುತ್ತೆ, ಅಂದರೆ ವೆಯ್ಟ್ ಇರುತ್ತೆ. ಸೊ ಇವಾಗೆಲ್ಲ ಹೇಳ್ತಾರೆ ಮ ಪ್ರೆಗ್ನೆನ್ಸಿಲಿ ಚೆನ್ನಾಗಿ ತಿಂದಿಲ್ಲ ಅಂತಂದರೆ ಮಗು ಹುಟ್ಟಿದಾಗ ಎರಡು ಕೆ ಜಿ ಇಲ್ಲಾಂದರೆ ಒಂದೂವರೆ ಕೆ ಜಿ ಆ ಥರ ಹುಡುತ್ತೆ. ಸೊ ಆವಾಗ ತುಂಬಾ ಕಷ್ಟ ಆಗ್ಬಿಡುತ್ತೆ. ಆ ಹಾಸ್ಪಿಟ್ಲಲ್ಲೇ ಇಟ್ಕೊಂಡಿರ್ತಾರೆ ಮಗುನ, I C U ಅಲ್ಲಿ ಇಲ್ಲಿ ಅಂತ ಇಟ್ಕೊಂಡಿರ್ತಾರೆ. ಸೊ ಅದು ಫೀಡ್ ಮಾಡಿ ಮಾಡಿ ಸ್ವಲ್ಪ ದಪ್ಪ ಆಗೋವರೆಗೂ ತುಂಬಾ ಕಷ್ಟ ಇರುತ್ತೆ. ಸೊ ಡಿಸ್ಚಾರ್ಜ್ ಕೂಡ ಮಾಡಿರೋಲ್ಲ. ಸೊ ಅದಕ್ಕೋಸ್ಕರ ನೀವು ಪ್ರೆಗ್ನೆನ್ಸಿಲೇ ಚೆನ್ನಾಗಿ ತಿನ್ಕೊಂಡು ಉಣ್ಕೊಂಡಿದ್ರೆ ಮಗು ಕೂಡ ಅದು ಗ್ರೋ ಅನ್ನೋದು ಕೂಡ ಚೆನ್ನಾಗಿರುತ್ತೆ, ಹುಟ್ದಾಗ್ಲೂ ಕೂಡ ಚೆನ್ನಾಗಿರುತ್ತೆ, ಅದ್ರ ಬೆಳವಣಿಗೆನೂ ಚೆನ್ನಾಗಿರುತ್ತೆ. ಸೊ ಏನೇನು ಮಾಡಬೇಕು, ಏನು ತಿನ್ನಬೇಕು ಅಂತಂದರೆ ಡ್ರೈ ಫ್ರೂಟ್ಸ್ ಬರುತ್ತೆ ನೋಡಿ, ಡ್ರೈ ಫ್ರೂಟ್ಸ್ ಅನ್ನೋದನ್ನ ತಿನ್ನಬೇಕು. ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಮಗು ಬೆಳವಣಿಗೆನೂ ಚೆನ್ನಾಗಿರುತ್ತೆ ಮತ್ತು ಮಗು ಬಂದಮೇಲೆ ಅದ್ರ ಬುದ್ಧಿಶಕ್ತಿನೂ ಚೆನ್ನಾಗಿರುತ್ತೆ. ಸೊ ಅದರಲ್ಲಿ ಯಾವುದೇ ಇದು ತುಂಬ ಇಂಪಾರ್ಟೆಂಟ್ ಅಂದರೆ ಬಾದಾಮಿ ಎಲ್ಲನೂ ಇಂಪಾರ್ಟೆಂಟೇ. ಸೊ ಯಾವ್ದು ತಿನ್ನಬೇಕು ಅಂದರೆ ಬಾದಾಮಿ ಮತ್ತು ವಾಲ್ನಟ್ ಇರುತ್ತೆ ನೋಡಿ, ವಾಲ್ನಟ್ ಅನ್ನೋದು ತಿನ್ನೋದ್ರಿಂದ ತುಂಬಾ ಯೂಸ್ ಇರುತ್ತೆ. ಮಗು ಬೇಬಿಗೆ ಬ್ರೈನ್ ಡೆವಲಪ್ಮೆಂಟ್ ಅಂತೂ ತುಂಬ ಯೂಸ್ ಆಗುತ್ತೆ ವಾಲ್ನಟ್ಟು. ಮತ್ತು ಡ್ರೈ ಖರ್ಜೂರ ಬರುತ್ತಲ್ಲ ಅದೊಂದು, ಮತ್ತು ಗೋಡಂಬಿ, ದ್ರಾಕ್ಷಿ, ಮತ್ತು ಬ್ಲ್ಯಾಕ್ ದ್ರಾಕ್ಷಿ ಬರುತ್ತೆ ನೋಡಿ ಸೀಡ್ಲೆಸ್, ಅದನ್ನು ಇದೆಲ್ಲ ನೈಟ್ ಓವರ್ ನೈಟ್ ನೀರಲ್ಲಿ ನೆನೆ ಹಾಕ್ಬಿಟ್ಟು ಬೆಳಗ್ಗೆ ಹೊತ್ತು ನಾನು ತಗೋತಾ ಇದ್ದೆ. ಅಂದರೆ ನಾನು ಹಾಗೆ ತಗೊಳಕ್ ಆಗ್ತಿರ್ಲಿಲ್ಲ, ನನ್ನ ಕೈಲಿ ತಿನ್ನೋದಕ್ಕೆ ಆಗ್ತಿರ್ಲಿಲ್ಲ. ಸೊ ಅದನ್ನೆಲ್ಲ ನೆನೆ ಹಾಕ್ಬಿಟ್ಟು ನಾನು ಅದನ್ನು ರುಬ್ಬಿಟ್ಟು ಹಾಲ್ಗೆ ಹಾಕ್ಕೊಂಡು ಹಾಲು ಜೊತೆ ಸ್ವಲ್ಪ ಬೆಲ್ಲ ಮಿಕ್ಸ್ ಮಾಡಿಕೊಂಡು ರುಬ್ಬಿಟ್ಟು ಹಾಲು ಹಾಲು ಜೊತೆ ಮಿಕ್ಸ್ ಮಾಡ್ಕೊಂಡು ಕುಡ್ಕೋತಾ ಇದ್ದೆ. ತುಂಬಾ ಚೆನ್ನಾಗಿರ್ತಾಯಿತ್ತು. ಸೊ ಬೇಬಿ ವೆಯ್ಟ್ ಅನ್ನೋದು ತುಂಬಾ ಬರುತ್ತೆ, ಅದರಲ್ಲೇ ವೆಯ್ಟ್ ಗೇನ್ ಆಗುತ್ತೆ ಅದೊಂದು. ಮತ್ತು ಈ ಬಟರ್ ಫ್ರೂಟ್ಸ್ ಇರುತ್ತೆ ನೋಡಿ, ಬಟರ್ ಫ್ರೂಟ್ಸ್ ತಿನ್ನೋದ್ರಿಂದ ಬೇಬಿ ವೈಟ್ ಆಗುತ್ತೆ ಮತ್ತು ಬೇಬಿ ಸ್ಕಿನ್ ಅನ್ನೋದು ಗ್ಲೋ ಇರುತ್ತೆ, ಗ್ಲೋ ಆಗುತ್ತೆ. ನನ್ನ ಮಗನದ್ರಲ್ಲಿ ನಾನು ಬಟರ್ ಫ್ರೂಟ್ಸ್ ಅನ್ನೋದು ತುಂಬ ಜಾಸ್ತಿನೇ ತಗೊಂಡಿದ್ದೆ. ಸೊ ಅವನು ಕೂಡ ಅಷ್ಟೇ ಅಷ್ಟೇ ಗ್ಲೋ ಆಗಿ ವೈಟಾಗಿ ಹುಟ್ಟಿದ. ಸೊ ಇವಾಗಲೂ ಹಾಗೆ ಹಾಗೆ ಇದ್ದಾನೆ ವೈಟಿಗೇನೆ. ಸೊ ಬಟರ್ ಫ್ರೂಟ್ಸ್ ತಿನ್ನೋದ್ರಿಂದ ಬೇಬಿ ವೈಟಾಗಿ ಹುಡುತ್ತೆ ಮತ್ತು ಬೇಬಿ ಸ್ಕಿನ್ ಅಷ್ಟೇ ತುಂಬ ಗ್ಲೋ ಆಗಿರುತ್ತೆ.
ಮತ್ತೆ ವೆಯ್ಟ್ ಕೂಡ ಹಂಗೆ ಇರುತ್ತೆ ಅದೊಂದು. ಮತ್ತೆ ಈ ಫ್ರೂಟ್ಸ್ಗಳೆಲ್ಲ ಬರುತ್ತಲ್ಲ, ಫ್ರೂಟ್ಸ್ಗಳು ತಗೋಬೇಕಾಗತ್ತೆ. ಮತ್ತೆ ಬಾಳೆಹಣ್ಣು ಬರುತ್ತೆ ನೋಡಿ, ಪಚ್ಚ ಬಾಳೆಹಣ್ಣು. ಪಚ್ಚ ಬಾಳೆಹಣ್ಣು ನಾನು ಒಂದು ತಿಂತಾ ಇದ್ದೆ. ನಿಮ್ಮ ಕೈಯಲ್ಲಿ ಆಗುತ್ತೆ ಅಂದರೆ ಬೇಕಂದರೆ ದಿನಕ್ಕೆ ಮೂರು ಟೈಮ್ ತಿನ್ಬೋದು, ಏನು ಏನೂ ಆಗೋದಿಲ್ಲ. ನಾನು ಮಾರ್ನಿಂಗ್ ಒಂದು ತಿಂತಾ ಇದ್ದೆ ಅಷ್ಟೇನೆ. ಮತ್ತೆ ಮೊಟ್ಟೆ ಬರುತ್ತೆ, ಎಗ್. ಎಗ್ ತಿನ್ನೋದ್ರಿಂದ ಬೇಬಿ ವೆಯ್ಟ್ ಆಗುತ್ತೆ, ಎಗ್ ತಿನ್ನಬೇಕು. ಮತ್ತೆ ಅದೇ ತಿನ್ನಬೇಕು ಇದೇ ತಿನ್ನಬೇಕು ಅಂತ ಇರೋದಿಲ್ಲ. ಮತ್ತೆ ಡಾಕ್ಟರ್ಸ್ ಹಾಲು ಪೌಡರ್ ಕೊಟ್ಟಿರ್ತಾರೆ, ಹಾಲು ಪೌಡರ್ ಹಾಕೊಂಡು ಕುಡಿಯೋದ್ರಿಂದ ಮಗು ಕೂಡ ತುಂಬ ಚೆನ್ನಾಗಿರುತ್ತೆ. ಮತ್ತೆ ವೆಯ್ಟ್ ಗೇನ್ ಅನ್ನೋದು ತುಂಬಾನೇ ಆಗುತ್ತೆ. ಮತ್ತೆ ಇನ್ನೊಂದು ಮೇನ್ ಏನಪ್ಪಾ ಅಂತ ಅಂದ್ರೆ ಈ ಆಪಲ್ಲು, ದಾಳಿಂಬೆ ಹಣ್ಣು ಇದೆಲ್ಲ ತಿನ್ನೋದ್ರಿಂದ ವೆಯ್ಟ್ ಗೇನ್ ಆಗುತ್ತೆ. ಮತ್ತೆ ಬ್ಲಡ್ ಅನ್ನೋದು ತುಂಬಾ ಚೆನ್ನಾಗಿರುತ್ತೆ. ಮಗು ಆಗ್ಬೇಕಾದಾಗ ನಮ್ಮಲ್ಲಿ ತುಂಬಾನೇ ಬ್ಲಡ್ಸ್ ಇರಬೇಕು. ಮಿನಿಮಮ್ ಅಂದ್ರು ಲೆವೆನ್ ಟು ಟ್ವೆಲ್ ಅಂತ ಇರುತ್ತೆ. ಸೊ ಅದಿರಲೇಬೇಕು. ಅದಿಲ್ಲ ಅಂತಂದ್ರೆ ನಮಗೆ ಕಷ್ಟ ಆಗ್ಬಿಡುತ್ತೆ. ಬೇರೆ ಕಡೆಯಿಂದ ಬ್ಲಡ್ ತರಿಸಿ ಅದೆಲ್ಲ ಫಜೀತಿ ಆಗ್ಬಿಡುತ್ತೆ. ಸೊ ಅದೆಲ್ಲ ಬೇಡವೇ ಬೇಡ. ನನಗಂತೂ ಆ ರೀತಿ ಆಗಿಲ್ಲ, ನನಗೆ ಬ್ಲಡ್ ಅನ್ನೋದು ಕರೆಕ್ಟಾಗಿತ್ತು. ಸೊ ದಾಳಿಂಬೆ ಹಣ್ಣು ತಿನ್ನೋದ್ರಿಂದ ಮಗು ವೈಟ್ ಆಗಿರುತ್ತೆ. ಮತ್ತೆ ಕೇಸರಿ ಇರುತ್ತೆ ನೋಡಿ, ಕೇಸರಿನ ಜಾಸ್ತಿ ತಗೊಳ್ಳೋದಿಕ್ಕೆ ಹೋಗಬೇಡಿ. ಅದು ಕೇಸರಿ ತಿನ್ನಬೇಕು, ತಿ ಅಂದರೆ ಹೆಸ್ರಿಗೆ ಸ್ವಲ್ಪ ತಿನ್ನಬೇಕು ಅಂತ ಹೇಳ್ತಾರೆ ಅಷ್ಟೇನೆ. ಬಟ್ ಅದನ್ನ ನೀವು ಜಾಸ್ತಿ ತಗೊಳಕ್ ಹೋದ್ರೆ ವೈಟ್ ಆಗಿ ಹುಡ್ತಾರೆ, ಮಗು ಚೆನ್ನಾಗಿರುತ್ತೆ. ಕೇಸರಿ ತಿನ್ನಲೇಬೇಕು ಅಂತ ಅಜ್ಜಿದಿರು ಹೇಳ್ತಾರೆ, ಇಲ್ಲಾಂದ್ರೆ ಮನೆಯಲ್ಲಿ ದೊಡ್ಡೋರು ಹೇಳ್ತಾರೆ. ಸೊ ಕೇಸರಿ ಅನ್ನೋದನ್ನ ಜಾಸ್ತಿ ತಗೊಳೋದಿಕ್ಕೆ ಹೋಗಬೇಡಿ, ಮಗು ಅನ್ನೋದು ಬ್ಲ್ಯಾಕ್ ಆಗಿ ಹುಟ್ಬಿಡುತ್ತೆ. ಅದು ಕೇಸರಿ ಅನ್ನೋದು ತುಂಬ ಓವರ್ ಇಟ್ಟಿರುತ್ತಲ್ಲ, ಸೊ ಅದನ್ನ ತಗೋಬೇಡಿ. ತಗೊಳ್ಳಿ ಅಂದ್ರೆ ಒಳ್ಳೇದೇ, ಅಂದ್ರೆ ಎಲ್ಲೋ ಒಂದೊಂದು ಸ್ವಲ್ಪ ವಾರಕ್ಕೆ ಒಂದ್ಸಲ ಆ ಥರ, ಒಂದ್ಲೆ ವಾರಕ್ಕೆ ಎರಡು ಸಲ ಹಾಲಲ್ಲಿ ಹಾಕೊಂಡು, ಅದು ಜಾಸ್ತಿ ಬೇಡ, ಒಂದೇ ಒಂದು ಎಳೆ ಬರುತ್ತೆ ನೋಡಿ, ಅದು ಒಂದೇ ಒಂದು ಎಳೆ ಹಾಕೋದ್ರಿಂದ ಸಾಕು. ಮತ್ತೆ ಇನ್ನೊಂದೇನಂದ್ರೆ ಸ್ಟ್ರಾಬೆರಿ ಬರುತ್ತೆ ನೋಡಿ, ಸ್ಟ್ರಾಬೆರಿ ತಿನ್ನೋದ್ರಿಂದ ತುಂಬ ಯೂಸ್ ಆಗುತ್ತೆ. ನನ್ನ ಮಗುಗೆ ನಾನು ತುಂಬ ಸ್ಟ್ರಾಬೆರಿ ತಿಂದಿದ್ದೆ. ಅವನು ಹುಟ್ಟಿದಾಗ ತುಟಿ ಎಲ್ಲ ತುಂಬ ರೆಡ್ ರೆಡ್ಡಾಗಿ ಎಲ್ಲ ಕೆಂಪು ಕೆಂಪಗಿತ್ತು. ಸೊ ಸ್ಟ್ರಾಬೆರಿ ಅನ್ನೋದು ತಿನ್ನಿ. ಸೊ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅಂತ ಅನ್ಕೋತೀನಿ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸೊ ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸೊ ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನೋಡಿಬಿಟ್ಟು ಆಗಲೇ ಹೋಗಬೇಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೂ ಕೂಡ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಯಾವಾಗಲೂ ಇದೇ ರೀತಿ ಇರಲಿ. Keep watching and keep smiling. Thank you.